ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ.
ಹಲೋ.
ಸರ್, ಒಂದು TATA Ace gold ಒಂದು ಗಾಡಿ ಕಳಿಸ್ಕೊಡಿದ್ರಲ್ಲ?
ಹೌದು ಸರ್.
ಮಾಡಲ್ ಎಷ್ಟು ಗಾಡಿ?
ಎರಡು ಸಾವಿರದ ಇಪ್ಪತ್ತ್ಮೂರು, ಒಂದು ವರ್ಷದ ಹತ್ತು ತಿಂಗಳಾಯಿತು.
ಓನರ್ ಎಷ್ಟಾಗಿದ್ದಾರೆ ಗಾಡಿ?
ಓನರ ಟೂ ಓನರ್ ಆಗಿದೆ ಸರ್.
ಗಾಡಿದು ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಇದೆಯಾ?
ಹಾಂ, ರನ್ನಿಂಗ್ ಇದೆ ಸರ್.
ಗಾಡಿ ರನ್ನಿಂಗ್ ಎಷ್ಟಾಗಿದೆ?
ಹ್ಞೂ, ಹದಿನಾಲ್ಕೂವರೆ ಸಾವಿರ ಓಡಿದೆ.
ಹದಿನಾಲ್ಕುವರೆ ಹೊಡೈತೆ.
ಹೌದು.
ಟೈರ್ ಕಂಡೀಷನ್?
ಹಾಂ, ಚಲೋ ಟೈರ್ ನೈಂಟಿ ಪರ್ಸೆಂಟ್ ಇದೆ, ಫುಲ್ ಇದೆ.
ಲೋನ್ ಇದೆಯಾ ಗಾಡಿ ಮೇಲೆ?
ಇಲ್ಲ, ಲೋನ್ ಇಲ್ಲ ಸರ್.
ಲೋನ್ ಯಾವುದಿಲ್ಲ?
ಇಲ್ಲ ಇಲ್ಲ.
TATA Ace ಗೋಲ್ಡಾ?
Gold C X petrol.
Petrol ಗಾಡಿ.
ಹೌದು.
ಎಷ್ಟು ಕೊಡುತ್ತೆ ಮೈಲೇಜ್ ಇದು ಗಾಡಿ?
ಮೈಲೇಜ್ ಅದು ಸರ ಹದಿನೈದು, ಕಂಪ್ನಿ ವತಿಯಿಂದ ಹದಿನೆಂಟು ಹೇಳ್ತೀವಿ, ಹದಿನೈದು ಕೊಡ್ತಿರ್ಬೋದು ಸರ್, ಹದಿನೈದು.
ಹ್ಞೂ ಗಾಡಿಗೆ ಎಕ್ಸ್ಟ್ರಾ ಫಿಟ್ಟಿಂಗ್ ಏನು ಮಾಡ್ಸಿಲ್ವಾ?
ಏನೂ ಮಾಡಿಲ್ಲ ಸರ್.
ಏನು ಮಾಡ್ಸಿಲ್ಲ?
ಇಲ್ಲ ಸರ್.
ಹಿಂದ್ಗಡೆ ತೊಟ್ಟಿ ಎಲ್ಲ ಚೆನ್ನಾಗಿದೆ, ಬ್ಯಾಕ್ ಸೈಡು?
ಹಾಂ, ಹೌದು ಸರ್, ಹೌದು ಸರ್, ಎಲ್ಲ ಚೆನ್ನಾಗಿದೆ.
ರನ್ನಿಂಗ್ ಎಷ್ಟಾಗಿದೆ ಅಂದರೆ?
ಹದಿನಾಲ್ಕೂವರೆ ಸಾವಿರ.
ಅಷ್ಟೇನ ಓಡಿರೋದು?
ಹೌದು ಸರ್, ರನ್ ಮಾಡಲಿಲ್ಲ ಸರ, ಅಂದರೆ ಬಾಡಿಗೆ ಇಲ್ಲ ನನ್ನ ಕಡೆ ನಿಲ್ಲಿಸಿಟ್ಟಿದ್ದೇವೆ ಮನೆ ಹತ್ರ.
ಲೊಕೇಶನ್ ಎಲ್ಲೈತೆ ಗಾಡಿ?
ಇದು ಉತ್ತರ ಕನ್ನಡ ಜಿಲ್ಲೆ, ಅಂಕೋಲ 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 ತಾಲೂಕು ಸರ್.
ಹ್ಞೂ ಅಂಕೋಲ ತಾಲೂಕು.
ಹಾಂ, ಹೌದು.
ಎಷ್ಟು ಹೇಳ್ತೀರಾ ಗಾಡಿಗೆ ರೇಟ್ ಇದು?
ಅದು ಸರ ಅಂದರೆ ಮೂರು ಎಂಬತ್ತು ಹೇಳ್ತೇವೆ ಸರ, ಬಂದರೆ ಹೆಚ್ಚು ಕಮ್ಮಿ ಮಾಡಿಕೊಡ್ತೇವೆ ಬೇಕಾದರೆ.
ಮೂರು ಎಂಬತ್ತು ಮೂರು ಎಂಬತ್ತು ಹೇಳ್ತಾ ಇದ್ದೀರಾ?
ಹೌದು, ಬಂದರೆ ಹೆಚ್ಚು ಕಮ್ಮಿ ಮಾಡಿಕೊಡ್ತೇವೆ.
ಹೆಚ್ಚು ಕಡಿಮೆ ಆಗುತ್ತೆ.
ಹೌದು ಸರ.
ಒಂದು ಫೈನಲ್ ಎಷ್ಟು ಕೊಡ್ತೀರಾ ಇದು ಗಾಡಿ?
ಫೈನಲ್ ಒಂದು ಮೂರು ಎಪ್ಪತ್ತು.
ಮೂರು ಎಪ್ಪತ್ತು?
ಹೌದು ಸರ.
ಮೂರು ಎಪ್ಪತ್ತು ಫೈನಲ್ ಆಗುತ್ತಾ?
ಹಾಂ, ಹೌದು ಸರ್.
ಲೊಕೇಶನ್ ಎಲ್ಲಂದ್ರೆ ಅಣ್ಣ?
ಉತ್ತರ ಕನ್ನಡ ಜಿ ಉತ್ತರ ಕನ್ನಡ ಜಿಲ್ಲೆ, ಅಂಕೋಲ ತಾಲೂಕು ಸರ್.
ಹ್ಞೂ ಹ್ಞೂ ನೀವು ಬರ್ತೀರಾ?
ಅಂಕೋಲ ಬಂದು ಫೋನ್ ಮಾಡಿದರೆ ನಾವು ಬರ್ತೇವೆ. ಹೌದು ಸರ್.
ಓಕೆ ಓಕೆ, ನಮ್ಮ ಕಡೆಯಿಂದ ಬಂದರೆ ಸ್ವಲ್ಪ ಹೆಚ್ಚು ಕಮ್ಮಿ ಮಾಡಿ ಗಾಡಿ ಕೊಡಿ.
Okay sir, okay.
Thank you.
Thank you sir.